ಆ, ನಮಸ್ತೆ ಬಂಧುಗಳೇ. ಸಾಮಾನ್ಯವಾಗಿ ನಮ್ಮ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನಲ್ಲಿ ಆದಷ್ಟು ಬೇಗ ಮಾಹಿತಿಗಳನ್ನ ನೀಡ್ತಿದ್ದೆ. ಸ್ವಲ್ಪ ತಡವಾಗಿ ಮಾಹಿತಿ ನೀಡ್ತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ನಿಮ್ಗೆ ಈಗಾಗಲೇ ಗೊತ್ತು, ಪ್ರತಿ ವರ್ಷ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಉಚಿತ ಸಾಮೂಹಿಕ ವಿವಾಹದ ಒಂದು ಪುಣ್ಯದ ಕಾರ್ಯವನ್ನು ಏರ್ಪಡಿಸಲಾಗುತ್ತದೆ. ಸೊ ಈ ಒಂದು ಪುಣ್ಯದ ಕಾರ್ಯದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀಡ್ತೀನಿ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏನು ಈ ಒಂದು ಪಾಂಪ್ಲೆಟ್ ಮೂಲಕ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಮಹದೇಶ್ವರ ಬೆಟ್ಟ, ಐದು ಏಳು ಒಂದು ನಾಲ್ಕು ಒಂಬತ್ತು ಸೊನ್ನೆ, ಆ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ದೂರವಾಣಿ ಸಂಖ್ಯೆಯನ್ನು ಅಳವಡಿಸಿದ್ದಾರೆ. ಸೊ ಇಮೇಲ್ ಸಹ ಅಳವಡಿಸಿದ್ದಾರೆ. ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ, ನೆನ್ಪಿಟ್ಕೊಳ್ಳಿ ಬಂಧುಗಳೇ, ಇಪ್ಪತ್ತ ಒಂದು ಎಂಟು ಇಪ್ಪತ್ತ್ನಾಲ್ಕು ಬುಧವಾರ ಹ್ಮ್, ಉಚಿತ ಸಾಮೂಹಿಕ ವಿವಾಹ ಏರ್ಪಡಿಸಲಾಗಿದೆ. ವಧುವಿಗೆ ಚಿನ್ನದ ಮಾಂಗಲ್ಯ, ಬೆಳ್ಳಿ ಕಾಲುಂಗುರ, ಸೀರೆ ರವಕೆಯನ್ನು ಹಾಗೂ ವರನಿಗೆ ಪಂಚೆ, ಶರ್ಟು, ಟವಲನ್ನು ಪ್ರಾಧಿಕಾರದ ವತಿಯಿಂದ ಉಚಿತವಾಗಿ ನೀಡಲಾಗುವುದು. ಈ ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಲು ಕೋರಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಸಂಜೆ ಐದು ಗಂಟೆ ಒಳಗಾಗಿ ನಿಗದಿತ ನಮೂನೆಯನ್ನು ಪಡೆದು ಅರ್ಜಿ ಭರ್ತಿ ಮಾಡಿ ಸಲ್ಲಿಸಲು ತಿಳಿಸಲಾಗಿದೆ. ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ವಧುವರರನ್ನು ಆಶೀರ್ವದಿಸಬೇಕಾಗಿ ವಿನಂತಿ. ಗೆಳೆಯರೆ, ಅವಶ್ಯಕತೆ ಇರ್ತಕ್ಕಂಥವ್ರೆ ಈ ಒಂದು ಮಾಹಿತಿಯನ್ನು ನೋಡಬೇಕಂತ ಏನಿಲ್ಲ, ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಖಂಡಿತವಾಗಲೂ ಅನುಕೂಲ ಆಗುತ್ತೆ. ಹಾಗೂ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಶ್ರೀ ರಾಜೇಂದ್ರ ಕುಮಾರ್ ಕಟೇರಿಯ, ಆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಮುಜರಾಯಿ, ಬೆಂಗಳೂರು. ಶ್ರೀ ಬಸವರಾಜೇಂದ್ರ ಹೆಚ್ ಆಯುಕ್ತರು, ಧಾರ್ಮಿಕ ದತ್ತಿ ಇಲಾಖೆ, ಬೆಂಗಳೂರು. ಶ್ರೀಮತಿ ಶಿಲ್ಪಾ ನಾಗ್ ಸಿಟಿ, ಜಿಲ್ಲಾಧಿಕಾರಿಗಳು, ಆ, ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ. ಶ್ರೀ ರಘು ಎ ಇ, ಹಿರಿಯ ಶ್ರೇಣಿ ಕಾರ್ಯದರ್ಶಿ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಮಹದೇಶ್ವರ ಬೆಟ್ಟ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆಯನ್ನು ಅಳವಡಿಸಿದ್ದಾರೆ. ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಒಂಬತ್ತು ಮೂರು ಮೂರು ಆರು ಒಂಬತ್ತು, ಆ, ಎಂಟು ಎರಡು ಏಳು ಏಳು ಎರಡು ನಾಲ್ಕು ನಾಲ್ಕು ಎಂಟು ಒಂಬತ್ತು ಮೂರು. ಸೊ ದೂರವಾಣಿ ಸಂಖ್ಯೆ ಅಂದ್ಬಿಟ್ಟು ಆ, ಇನ್ನೊಂದು ಮತ್ತೊಂದು ನಂಬರನ್ನು ಅಳವಡಿಸಿದ್ದಾರೆ. ಸೊ ಇದಿಷ್ಟು ನಂಬರ್ಗಳಲ್ಲಿ ಯಾವುದಕ್ಕಾದ್ರು ನೀವು ಕರೆ ಮಾಡ್ಬೋದು. ಸೊ ದಯವಿಟ್ಟು ಭಕ್ತಾದಿಗಳು ಏನು ಈ ಒಂದು ಪುಣ್ಯದ ಕಾರ್ಯದ ಮಾಹಿತಿಯನ್ನು ಪಡೆಯೋದ್ರ ಮೂಲಕ ಈ ಒಂದು ಉಚಿತ ಸಾಮೂಹಿಕ, ಸರಳ ಉಚಿತ ಸಾಮೂಹಿಕ ವಿವಾಹದಲ್ಲಿ ಆ, ಭಾಗವಹಿಸಿ ಅಂತ ಈ ಒಂದು ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಹಾಗೆ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕಂದರೆ ಇದರ ಒಂದು ಸದುಪಯೋಗಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ದಯವಿಟ್ಟು ಈ ಒಂದು ಪುಣ್ಯದ ಕಾರ್ಯದ ಒಂದು ಸಹಕಾರವನ್ನು ಸಾಕಷ್ಟು ಜನ ಭಕ್ತಾದಿಗಳು ಪಡೆಯುವ ಹಿತದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ ಸಹಕರಿಸಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಧನ್ಯವಾದಗಳು. ಉಗೇ ಮಹದೇಶ್ವರ. ಸೊ ಇದು ಹೇಳ್ಬೇಕಾದ್ರೆ ಇದೊಂದು ಮಲೆ ಮಹದೇಶ್ವರನ ಸನ್ನಿಧಿಯಲ್ಲಿ ಉಚಿತ ಸಾಮೂಹಿಕ ವಿವಾಹದಲ್ಲಿ ನಾನು ನೋಡಿದಾಗೆ ತುಂಬ ಜನ ನನ್ನ ಕರೆ ಮಾಡ್ತಾರೆ, ಸರ್ ಮತ್ತೆ ಯಾವಾಗ ಮತ್ತೆ ಆಗ ಯಾವಾಗ ಅಂತ ಕೇಳ್ತಾ ಇರ್ತಾರೆ. ಸೊ ಈ ತರಹದ ಒಂದು ಪುಣ್ಯ ಅಂದರೆ ಹೇಳ್ಬೇಕಂದ್ರೆ ಎಲ್ರಿಗೂ ಸಿಕ್ಕಲ್ಲ ಈ ಒಂದು ಸೌಭಾಗ್ಯ. ಆದ್ದರಿಂದ ಈ ಒಂದು ಪುಣ್ಯದ ಒಂದು ಉಚಿತ ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಕಾಯ್ದುಕೊಂಡಿರ್ತಾರೆ. ದಯವಿಟ್ಟು ಶೇರ್ ಮಾಡಿ, ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಮತ್ತೊಮ್ಮೆ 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 ಹೇಳ್ತಾ, ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.